shivamogga ಮತ್ತು bhadravathi ಹೊರತುಪಡಿಸಿ ಎಲ್ಲಾ ತಾಲೂಕಿನಲ್ಲಿ ಮಳೆಯ ಅಬ್ಬರ ಉಂಟಾಗಿದೆ. ಗಾಳಿ ಮಳೆಗೆ shivamogga ಜಿಲ್ಲೆ thirthahalli ತಾಲೂಕಿನ ಕೋಣಂದೂರು ಹೋಬಳಿಯಲ್ಲಿ ವ್ಯಕ್ತಿಯೊಬ್ಬರು ಬಲಿಯಾಗಿದ್ದಾರೆ. ತೀರ್ಥಹಳ್ಳಿಯಲ್ಲಿ ಸತತ 1 ಗಂಟೆ ಮಳೆ ಸುರಿದಿದೆ. ಸಾಗರ, ಸೊರಬ, ಹೊಸನಗರದಲ್ಲೂ ಕೂಡ ಮಳೆಯಾಗಿದೆ. bhadravathi ಮತ್ತು ಶಿವಮೊಗ್ಗದಲ್ಲಿ ಭರ್ಜರಿ ಗಾಳಿ ಹಾಗೂ ತುಂತುರು ಮಳೆಯಾಗಿದೆ. ಆದರೆ ಕೋಣಂದೂರಿನಿಂದ ಸಂಪಗಾರಿಗೆ ಹೊರಟಿದ್ದ ಜಯಂತ್ ಭಟ್ ಅವರ ಮೇಲೆ ಮರ ಉರುಳಿ ಸಾವಾಗಿದೆ. ಕೃಷಿಕರಾಗಿರುವ ಭಟ್ ಕೋಣಂದೂರಿನಿಂದ ಮನೆಗೆ ಹೋಗುವಾಗ ದಾರಿ ಮಧ್ಯೆ 2-3 ಮರಗಳ ಒಂದರ ಮೇಲೆ ಒಂದೊಂದು ಉರುಳಿ ಬಿದ್ದು ಒಂದು ಮರ ಇವರ ಮೇಲೆ ಬಿದ್ದಿದೆ. agumbe ಯಲ್ಲೂ ಭಾರಿ ಮಳೆ ಬಿದ್ದಿದೆ. ಭಾರಿ ಮಳೆಗೆ ಮರವೊಂದರ ಬುಡ ಮೇಲಾಗಿದೆ. ರಸ್ತೆಗೆ ಅಡ್ಡಲಾಗಿ ಬಿದ್ದ ಮರದಿಂದ ಟ್ರಾಫಿಕ್ ಜಾಮ್ ಉಂಟಾಗಿತ್ತು. ಹವಾಮಾನ ಇಲಾಖೆ ಕಳೆದ ಒಂದು ವಾರದ ಹಿಂದೆ ಮುನ್ಸೂಚನೆಯನ್ನು ಕೊಟ್ಟಿತ್ತು. ಮುಂದಿನ 4-5 ದಿನಗಳ ಕಾಲ ಮಲೆನಾಡು ಸೇರಿದಂತೆ ರಾಜ್ಯದ ಹಲವಾರು ಕಡೆ ಮಳೆಯಾಗಲಿದೆ ಅನ್ನುವಂತಹ ಮುನ್ಸೂಚನೆಯನ್ನ ಕೊಟ್ಟಿತ್ತು. ಅದರ ಬೆನ್ನಲ್ಲೇ ಇದೀಗ shivamogga bhadravathi ತಾಲೂಕನ್ನು ಹೊರತುಪಡಿಸಿ shivamogga ಜಿಲ್ಲೆಯ ಎಲ್ಲಾ ತಾಲೂಕುಗಳಲ್ಲೂ ಕೂಡ ವರುಣನ ಅಬ್ಬರ ಮುಂದುವರೆದಿದೆ. ಕಳೆದ ದಿನ ಸಂಜೆ 4:30 ಸುಮಾರಿಗೆ ಅಬ್ಬರಿಸಿರುವಂತಹ ಮಳೆರಾಯ ಹೊಸನಗರ, thirthahalli, ಸೊರಬ, ಸಾಗರ ಭಾಗದಲ್ಲಿ ಚೆನ್ನಾಗಿಯೇ ಮಳೆ ಬಂದಿದೆ. ಇನ್ನು ಸಾಮಾನ್ಯ ಜನರಾಗಿರ್ಬೋದು, ರೈತರಾಗಿರ್ಬೋದು, ಒಂದ್ಸಲ ಮಳೆ ಬಂದ್ರೆ ಸಾಕಪ್ಪ ಅಂತ ಕೇಳ್ಕೊಳ್ತಾ ಇದ್ರು. ಯಾಕಂದ್ರೆ ಮಲೆನಾಡಿನ ಜಿಲ್ಲೆಗಳಲ್ಲೂ ಅಂದ್ರೆ ಮಲೆನಾಡಿನ ಅಂದ್ರೆ ಜಿಲ್ಲೆ shivamogga ಜಿಲ್ಲೆಯ ಮಲೆನಾಡಿನ ತಾಲೂಕುಗಳಲ್ಲೂ ಕೂಡ ನೀರಿನ ಅಭಾವ ಉಂಟಾಗಿತ್ತು. thirthahalli, ಸೊರಬ, ಸಾಗರ ಸೇರಿದಂತೆ ಹಲವಾರು ಕಡೆ ಕುಡಿಯುವ ನೀರಿಗೂ ಕೂಡ ಸಮಸ್ಯೆ ಉಂಟಾಗಿತ್ತು. ಆ ಹಿನ್ನೆಲೆಯಲ್ಲಿ ಮಳೆ ಬಂದ್ರೆ ಸಾಕು ಅಂತ ಕೇಳ್ಕೊಳ್ತಾ ಇದ್ರು.
ಆದ್ರೆ ಅದೇ ರೀತಿಯಾಗಿ ಇದೀಗ thirthahalli, ಸೊರಬ, ಸಾಗರ ಭಾಗದಲ್ಲಿ ಉತ್ತಮ ಮಳೆಯಾಗಿದೆ. ಆದ್ರೆ ಈ ಮಳೆಗೆ ಮೊದಲ ಬಲಿ ಕೂಡ ಆಗಿದೆ. shivamogga ಜಿಲ್ಲೆಯ thirthahalli ತಾಲೂಕಿನ ಕೋಣಂದೂರು ಹೋಬಳಿಯಲ್ಲಿ ವ್ಯಕ್ತಿಯೊಬ್ಬರು ಮರ ಬಿದ್ದು ಸಾವನ್ನಪ್ಪಿರುವಂತ ಘಟನೆ ನಡೆದಿದೆ. ತೀರ್ಥಹಳ್ಳಿಯಲ್ಲಿ ಸತತ 1 ಗಂಟೆಗೂ ಹೆಚ್ಚು ಕಾಲ ಮಳೆ ಸುರಿದಿದೆ. ಇದರ ಪರಿಣಾಮ ರಸ್ತೆಯಲ್ಲಿ ಹೋಗ್ತಾ ಇದ್ದಂತ ಸಂದರ್ಭದಲ್ಲಿ ಜೋರಾಗಿ ಮಳೆ ಬಂದ ಹಿನ್ನೆಲೆಯಲ್ಲಿ ಮರ ಬಿದ್ದು ವ್ಯಕ್ತಿ ಸಾವನ್ನಪ್ಪಿರುವ ಘಟನೆ ನಡೆದಿದೆ. ಅಷ್ಟಕ್ಕೂ ಸಾವನ್ನಪ್ಪಿರುವಂತದ್ದು ಕೋಣಂದೂರಿನಿಂದ ಸಂಪಗಾರಿಗೆ ಹೊರಟಿದ್ದ ಜಯಂತ್ ಭಟ್ ಅವರು. ಕೋಣಂದೂರಿನಿಂದ ಸಂಪಗಾರಿಗೆ ಹೊರಟಿದ್ದಂತ ವೇಳೆ ಮರ ಉರುಳಿ ಸಾವಾಗಿದೆ. ಕೃಷಿಕರಾಗಿರುವಂತಹ ಜಯಂತ್ ಭಟ್ ಅವರು ಕೋಣಂದೂರಿನಿಂದ ಮನೆಗೆ ಹೋಗುವಂತ ದಾರಿ ಮಧ್ಯೆ 2-3 ಮರಗಳು ಒಂದರ ಮೇಲೊಂದು ಉರುಳಿ ಬಿದ್ದ ಪರಿಣಾಮ ಸಾವನ್ನಪ್ಪಿದ್ದಾರೆ.